pramod mutalik ಅವ್ರು ಬರ್ತಾರೆ, ಪುನೀತ್ ಕೆರೆಯವರು ಬರ್ತಾರೆ.
ಅವ್ರ ಮೇಲೆ ಏನೀಗ ಸಾಕಷ್ಟು ಆಪಾದನೆಗಳನ್ನು ಕೆಲವೊಂದಿಷ್ಟು ಮೂರ್ಖರು ಮಾಡಿದ್ದಾರೆ. ನಮ್ಮವರೇ, ಅವರೇನು ಬೇರೆಯವರಲ್ಲ, ನಮ್ಮವರೇ ಮೂರ್ಖರು. ಅವರ ಬಗ್ಗೆ ಇತಿಹಾಸ ಗೊತ್ತಿಲ್ಲದೆ, ಅವರು ಏನು ಅನ್ನೋ ಗೊತ್ತಿಲ್ಲದೇ ಅವ್ರ ಬಗ್ಗೆ ಆಪಾದನೆಯನ್ನು ಮಾಡಿದ್ದಾರೆ. ಅದೆಲ್ಲ ಸುಳ್ಳು. ಪುನೀತ್ ಕೆರೆಹಳ್ಳಿಯವರು ಒಬ್ಬ ಧರ್ಮ ರಕ್ಷಕ ಇದ್ದಾರೆ, ಗೋರಕ್ಷಕ ಇದ್ದಾರೆ.
ಭುವನೇಶ್ವರಿಯ ಈ ಮಗನ ಶೌರ್ಯವೇ ನಾಡಿಗೆ ಆಭರಣ.
chatrapati shivaji ಮಹಾರಾಜರ ಜಯಂತಿಯ ನಿಮಿತ್ತವಾಗಿ ಶ್ರೀರಾಮ ಸೇನೆಯ ಕಾರ್ಯಕರ್ತರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಈ ಕಾರ್ಯಕ್ರಮ ಯಾವ ರೀತಿ ಅದ್ಧೂರಿಯಾಗಿ ಮಾಡಿದ್ದಾರೆ, ಸೊ ಈ ಕಾರ್ಯಕ್ರಮದಲ್ಲಿ ಏನೇನು ಆಯೋಜನೆ ಇದೆ ಅನ್ನುವಂಥದ್ದನ್ನು ಸ್ವತಃ ಜಿಲ್ಲಾಧ್ಯಕ್ಷರಾಗಿರುವಂತಹ ರಮೇಶ್ ಬಂಡಿವಡ್ಡ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಸರ್, ಈಗ chatrapati shivaji ಮಹಾರಾಜರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀರಿ. ಸೊ ತನ್ನ ತಾಯಿಗಾಗಿ ಇಡೀ ಸಾಮ್ರಾಜ್ಯವನ್ನು ಕಟ್ಟಿದಂತಹ ಮಹಾವೀರನ ಜಯಂತಿ, ಏನು ಹೇಳಕ್ಕೆ ಇಷ್ಟಪಡ್ತೀರಿ ಅಂತ?
ಏನಿಲ್ಲ, ಅವರು ಸೂರ್ಯ, ಅವ್ರದ್ದು ಶಕ್ತಿ ಅವ್ರದ್ದು ಭಾಳ ತುಂಬ ದೊಡ್ಡದಿದೆ. ಅವ್ರ ಬಗ್ಗೆ ಮಾತಾಡೋದು ಭಾಳ ಅಂದ್ರೆ ಭಾಳ ಇದೆ, ಹೇಳಲಾರ್ದಷ್ಟು ಇದೆ. ಅವರು ಅದು ಕಂಟಿನ್ಯೂ ನಾವು ಅದೇ ರೀತಿಯಿಂದ ನಾವು ಮಾಡಬೇಕಂತ ನಮ್ಮದೆಲ್ಲ ಶಕ್ತಿ ಪ್ರದರ್ಶನ ತೋರಿಸ್ಬೇಕಂತ ನಾವು ಕಾರ್ಯಕ್ರಮ ಒಂದು ಯೋಜನೆ ಮಾಡ್ಕೊಂಡಿದ್ದೀವಿ. ಈಗೆಲ್ಲ ನಮ್ಮ ಹಿಂದೂ ಬಾಂಧವರೆಲ್ಲ ನಮ್ಮ bagalkot ಜಿಲ್ಲಾ, ತಾಲೂಕು ಎಲ್ಲ ನಗರ ಎಲ್ಲರೂ ಬರಬೇಕು ಅಂತ ನಾವು ಎಲ್ಲರೂ ಆ ಕಡೆ ಈ ಕಡೆ ಸಂಪರ್ಕ ಮಾಡಿ ಎಲ್ಲ ಹೇಳಿದ್ದೀವಿ. ಸಂಖ್ಯೆ ಗಿಂಖ್ಯೆ ಕೂಡಿಸ್ಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡಬೇಕಂತ ಎಲ್ಲ ಇದು ಮಾಡಬೇಕಂತ ಕಾರ್ಯಕ್ರಮಕ್ಕೆ ಇಟ್ಟಿದ್ದೀವಿ. ಮತ್ತು chatrapati shivaji maharaj 23ನೇ ತಾರೀಕು ಶೋಭಾಯಾತ್ರೆ ಇಟ್ಟಿದ್ದೀವಿ. MBA college ಅಂತ ಇದೆ, ಅಲ್ಲಿಂದ ಶೋಭಾಯಾತ್ರೆ ಕಾಲೇಜು, ಕಾಳಿದಾಸ್ ಸರ್ಕಲ್, ಆಸ್ಪತ್ರೆ, ನಿಜಾಮ್, ನಗರಸಭೆ, LAC, police palace, fire office and Lakshmi ಗುಡಿ ಹತ್ರ ಸ್ಟೇಜ್ ಕಾರ್ಯಕ್ರಮ ಇರುತ್ತೆ. ಅಲ್ಲಿ ಬಂದು ಬರೋರು ಅತಿಥಿಗಳು pramod mutalik ಅವ್ರು ಬರ್ತಾರೆ, ಪುನೀತ್ ಕೆರೆಯವರು ಬರ್ತಾರೆ.
ಶ್ರೀರಾಮ ಸೇನೆಯ ರಾಜ್ಯ ಕಾರ್ಯದರ್ಶಿ ಆಗಿರುವಂತಹ ಸಹಜಿ ಪವಾರ್ ಅವರನ್ನು ಸಹ ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಸರ್, ಈಗ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇದ್ದೀರಿ, ಹಾಗೆ ಪುನೀತ್ ಕೆರೆಹಳ್ಳಿಯವರು ಸಹ ಬರ್ತಾ ಇದ್ದಾರೆ ಅನ್ನುವಂಥದ್ದು. ಇನ್ನೊಂದು ಕಡೆ ಪುನೀತ್ ಕೆರೆಹಳ್ಳಿಯವರು ಬಾಗಲಕೋಟೆಗೆ ಬರಬಾರದು ಅನ್ನುವಂತಹ ನಿಟ್ಟಿನಲ್ಲಿ ಒಂದಿಷ್ಟು ಜನ ಮಾತನಾಡ್ಕೊಳ್ತಾ ಇದ್ದಾರೆ. ಸರ್, ಏನು ಹೇಳ್ತೀರಿ, ಪುನೀತ್ ಕೆರೆಹಳ್ಳಿಯವರು ನಿಜಕ್ಕೂ ಬರ್ತಾರಾ ಇಲ್ವಾ ಅನ್ನುವಂಥದ್ದು?
ತಾಯಿ ಭಾರತೀಯ ಪಾದ ಪದ್ಮಗಳ ಪೂಜಿಸೋಣ ಬನ್ನಿ, ಹಿಂದೂ ಸಾಗರದ ಬಿಂದು ಬಿಂದುಗಳೇ ಒಂದುಗೂಡಿ ಬನ್ನಿ. ನಾವೇನು ಇವತ್ತು 23ನೇ ತಾರೀಕು ಛತ್ರಪತಿ shivaji ಮಹಾರಾಜರ ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ. ಆ ಜಯಂತಿಯ ಮುಖ್ಯ ವಕ್ತಾರರಾಗಿ ವೇದಿಕೆಯ ಮೇಲೆ ಶ್ರೀರಾಮ ಸೇನೆಯ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂತಹ pramod mutalik ಹಾಗೂ ರಾಷ್ಟ್ರ ರಕ್ಷಣಾ ಪಡೆಯ ಸಂಸ್ಥಾಪಕ ಆಗಿರ್ತಕ್ಕಂತಹ ಪುನೀತ್ ಕೆರೆಹಳ್ಳಿಯವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅವ್ರ ಮೇಲೆ ಏನೀಗ ಸಾಕಷ್ಟು ಆಪಾದನೆಗಳನ್ನು ಕೆಲವೊಂದಿಷ್ಟು ಮೂರ್ಖರು ಮಾಡಿದ್ದಾರೆ. ನಮ್ಮವರೇ, ಅವರೇನು ಬೇರೆಯವರಲ್ಲ, ನಮ್ಮವರೇ ಮೂರ್ಖರು. ಅವರ ಬಗ್ಗೆ ಇತಿಹಾಸ ಗೊತ್ತಿಲ್ಲದೆ, ಅವರು ಏನು ಅನ್ನೋ ಗೊತ್ತಿಲ್ಲದೇ ಅವ್ರ ಬಗ್ಗೆ ಆಪಾದನೆಯನ್ನು ಮಾಡಿದ್ದಾರೆ. ಅದೆಲ್ಲ ಸುಳ್ಳು. ಪುನೀತ್ ಕೆರೆಹಳ್ಳಿಯವರು ಒಬ್ಬ ಧರ್ಮ ರಕ್ಷಕ ಇದ್ದಾರೆ, ಗೋರಕ್ಷಕ ಇದ್ದಾರೆ, ಹಿಂದೂ ಹಿಂದೂಗಳನ್ನು ಒಂದು ಒಗ್ಗೂಡಿಸ್ತಕ್ಕಂತಹ ಕೆಲಸ, Bangalore ಒಂದು ದೊಡ್ಡ ನಗರದಲ್ಲಿ ಹಿಂದೂಗಳನ್ನು ಒಗ್ಗೂಡಿಸ್ತಕ್ಕಂಥ ಕೆಲಸ ಅದು ಸಾಮಾನ್ಯವಾಗಿರ್ತಕ್ಕಂತಹ ಕೆಲಸ ಅಲ್ಲ. ಅವರ ಒಂದು ಕೆಲಸದಿಂದ ಸರ್ಕಾರಕ್ಕೆ ಮುಜುಗರ ಆಗ್ತಾ ಇದೆ, ಸರ್ಕಾರಕ್ಕೆ ಹಿನ್ನಡೆ ಆಗುತ್ತದೆ ಅನ್ನೋ ಉದ್ದೇಶ ಇಟ್ಟುಕೊಂಡು ಇವತ್ತು ನಮ್ಮ ಸರ್ಕಾರ, ನಮ್ಮ ಏನಿವತ್ತು ಆಡಳಿತ ನಡೆಸ್ತಿರ್ತಕ್ಕಂತಹ ಕಾಂಗ್ರೆಸ್ ಸರ್ಕಾರದವರೇ ನೇಮಿಸಿರ್ತಕ್ಕಂತಹ ಕೆಲವೊಂದಿಷ್ಟು ಮೂರ್ಖರು ಇವತ್ತು ನಿನ್ನೆ ದಿನ ಒಂದು ಬಾಗಲಕೋಟೆಯ DC ಕಚೇರಿ ಮುಂದೆ ಆ ರೀತಿಯಾಗಿರ್ತಕ್ಕಂತಹ ಹೇಳಿಕೆಯನ್ನು ನೀಡಿದ್ದಾರೆ. ಪುನೀತ್ ಕೆರೆಹಳ್ಳಿ ಅವರು ವೇದಿಕೆ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ, ಅದೇ ರೀತಿಯಾಗಿ pramod mutalik ಜಿ ಅವರು ವೇದಿಕೆ ಕಾರ್ಯಕ್ರಮ ಅಂತಾರೆ. ಇದಕ್ಕೆ ಯಾರೇ ಅಡಚಣೆಯನ್ನು ಉಂಟು ಮಾಡಿದರೆ ಶ್ರೀರಾಮ ಸೇನೆ ಇದನ್ನು ವಿರೋಧಿಸ್ತೈತೆ, ಅವರು ವೇದಿಕೆ ಕಾರ್ಯಕ್ರಮಕ್ಕೆ ಬಂದೇ ಬರ್ತಾರೆ.
ಇನ್ನು ಜಿಲ್ಲಾ ಉಪಾಧ್ಯಕ್ಷರಾಗಿರುವಂತಹ ಶಿವರಾಜ್ ಅವರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಸರ್, ಈಗ ಪುನೀತ್ ಕೆರೆಹಳ್ಳಿ ಅವರು ಬಾಗಲಕೋಟೆಗೆ ಆಗಮಿಸ್ತಿರುವಂಥದ್ದು, ಒಂದು ಅದ್ಧೂರಿಯಾಗಿರುವಂತಹ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ಸರ್, ಏನು ಹೇಳ್ತೀರಿ, ಕಾರ್ಯಕ್ರಮ ಹೇಗೆ ನಡೆಯಲಿದೆ ಅಂತ?
ಜೈ ಶ್ರೀರಾಮ್, ವಂದೇ ಮಾತರಂ. ಶ್ರೀರಾಮ್ ಸೇನಾ ಸಂಘಟನೆ ವತಿಯಿಂದ shivaji maharaj ಜಯಂತಿ ಕಾರ್ಯಕ್ರಮ ಹಮ್ಮಿಕೊಂಡಿವಿ. ಈ ಕಾರ್ಯಕ್ರಮಕ್ಕೆ ಸಮಸ್ತ ಹಿಂದೂ ಬಾಂಧವರು, ಎಲ್ಲ ಹಿಂದೂ ಬಾಂಧವರು ಬಂದು ಈ ಕಾರ್ಯಕ್ರಮಕ್ಕೆ ಪಾಲ್ಗೊಂಡು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕಂತೇಳಿ ವಿನಂತಿ ಮಾಡ್ಕೋತೀವಿ. 23ನೇ ತಾರೀಕು ಸೋಮವಾರ ಒಂದು MBA ಕಾಲೇಜಿಂದ 36ನೇ ಸೆಟ್ರ್ ತನಕ ಶೋಭಾಯಾತ್ರೆ ಇರ್ತೈತಿ. ಆ ಕಾರ್ಯಕ್ರಮಕ್ಕೆ ಪುನೀತ್ ಕೆರೆಹಳ್ಳಿಯವರು, pramod mutalik ಅವರು ಆಗಮಿಸ್ತಿದ್ದಾರೆ. ಅದಕ್ಕೆ ಸಮಸ್ತ ಹಿಂದೂ ಬಾಂಧವರು ಆ ಕಾರ್ಯಕ್ರಮಕ್ಕೆ ಬಂದು shivaji maharaj ಜಯಂತಿಗೆ ಪಾಲ್ಗೊಂಡು ಯಶಸ್ವಿ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿ ವಿನಂತಿ.
ಇನ್ನು ಸರ್ ರಮೇಶ್ ಅವರೇ, ಈಗ ಮುಖ್ಯವಾಗಿ ಪುನೀತ್ ಕೆರೆಹಳ್ಳಿ ಅವರು ಬಾಗಲಕೋಟೆಗೆ ಬರುವಂಥದ್ದು ಅನ್ನುವಂಥದ್ದು ಒಂದು ವಿವಾದ ಹೇಗಾಯಿತು ಅನ್ನುವಂಥದ್ದು. ಅಂದರೆ ಈಗ ನಿಜಕ್ಕೂ ಪುನೀತ್ ಕೆರೆಹಳ್ಳಿ ಮೇಲೆ ತಾವು ಇಷ್ಟು ಅಭಿಮಾನವನ್ನು ಹೊಂದಿದ್ದೀರಿ, ಪುನೀತ್ ಕೆರೆಹಳ್ಳಿ ಅವರ ಒಂದಿಷ್ಟು ಕಾರ್ಯಗಳನ್ನು ನಮ್ಮ ವೀಕ್ಷಕರಿಗೆ ಹೇಳೋದಾದ್ರೆ.
ಅವ್ರ ಬಗ್ಗೆ ನಾವು ಮಾತಾಡೋಕೆ ಭಾಳ ಇದೆ. ಅವರು ನಾವು ಅವ್ರ ರಕ್ತ ನಮ್ಮ ರಕ್ತ ಒಂದೇ. ಆದ್ರೆ ಅವರು ಕಷ್ಟಪಡೋಷ್ಟು ಯಾವ ಜನನೂ ನಾವು ನಮಗೂ ಮಾಡೋಕ್ಕಾಗಲ್ಲ, ಅಷ್ಟು ಕಷ್ಟಪಡ್ತಾ ಇದ್ದಾರೆ. ಅವ್ರ ಮೇಲೆ ತುಂಬ ಕಣ್ಣಿದೆ, ಭಾಳ ಅಂದ್ರೆ ಭಾಳ ತೊಂದರೆ ಕೊಡ್ತಾ ಇದ್ದಾರೆ. ಅವ್ರ ಶಿಕ್ಷೆ, ಜೈಲು ಗೀಲು, ಅವ್ರ ಕಷ್ಟ, ಮನೆ ಬಿಟ್ಟು ಎಲ್ಲ ಬಿಟ್ಟು ತುಂಬ ಕಷ್ಟಪಡ್ತಾ ಇದ್ದಾರೆ. ಅವ್ರಿಗೆಲ್ಲ ನಾವೆಲ್ಲ ಸಹಕಾರ ಮಾಡಬೇಕು. ನಮ್ಮಿಂದ ಎಲ್ಲರೂ ನಮ್ಮ ಕಾರ್ಯಕರ್ತರು, ನಮ್ಮ ಹಿಂದೂ ಬಾಂಧವರು ಎಲ್ಲರೂ ಅವ್ರಿಗೆ ಸಾಥಿಯಾಗಿ ಭಾಗಿಯಾಗಿರ್ತೀವಿ. ಅವರು ಸಾಯಿ ಉಸಿರು ಇರ್ತಾರೆ, ನಾವೆಲ್ಲ ಸಾಥಿ ಕೊಡ್ತೀವಿ ಅವ್ರಿಗೆ.
ಓಕೆ ಸರ್, ಇನ್ನು ಸಹಜ ಅವರೇ, ಈಗ ಪುನೀತ್ ಕೆರೆಹಳ್ಳಿ ಆದಿಯಾಗಿ ಹಿಂದೂ ಕೆಲವಿಷ್ಟು ಕಾರ್ಯಕರ್ತರು ಅಂದರೆ ಈ ಅವರು ಹೋದಲ್ಲಿ ತಡೆಯೋದು, ಅವ್ರೇನೋ ಕಾರ್ಯಕ್ರಮಗಳನ್ನು ಮಾಡಿ ಹೋದಾಗ ಅವರನ್ನು ಬಂಧಿಸುವಂತಹ ಕೆಲಸ, ಸೊ ಈ ನಿಟ್ಟಿನಲ್ಲಿ ಆಗ್ತಾ ಇದೆ. ಈಗಾದರೂ ಏನು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀರಿ ಅನ್ನುವಂಥದ್ದು?
ಸರ್, ನಾನು ಈ ಮೂಲಕ ಒಂದು ಏನು ಮಾನ್ಯ police ವರಿಷ್ಠಾಧಿಕಾರಿಗಳಿಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಯಾವುದೇ ನಿರ್ಬಂಧನೆಗಳನ್ನು ಹಿಂದೂ ಕಾರ್ಯಕರ್ತರ ಮೇಲೆ, ಹಿಂದೂ ನಾಯಕರ ಮೇಲೆ ಹಾಕೋದಕ್ಕೆ ಹೋಗಬೇಡಿ. ಯಾಕೆಂತಂದರೆ ಅವ್ರು ಮಾಡ್ತಿರ್ತಕ್ಕಂತಹ ಕೆಲಸ ಇವತ್ತು ಇಡೀ ಒಂದು ರಾಜ್ಯದಲ್ಲಿ ಹಿಂದೂಗಳನ್ನು ಬಲಿಷ್ಠಗೊಳಿಸ್ಬೇಕು, ಹಿಂದೂಗಳನ್ನು ಒಂದುಗೂಡಿಸ್ಬೇಕು ಅಂತಕ್ಕಂಥ ಪ್ರಾಮಾಣಿಕತೆಯ ಕೆಲಸ ಹೊರತು ಯಾವುದೇ ಒಂದು ಧರ್ಮವನ್ನು ಅವಹೇಳನ ಮಾಡಿ, ಧರ್ಮವನ್ನು ಅಪಮಾನವನ್ನು ಮಾಡಿ ನಾವು ದೊಡ್ಡವರಾಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡಲ್ಲ. ಅವರ ಕೆಲಸ ಕೇವಲ ಹಿಂದೂಗಳನ್ನು ಒಂದುಗೂಡಿಸ್ತಕ್ಕಂಥ ಕೆಲಸ, ಹಿಂದೂ ಧರ್ಮವನ್ನು ರಕ್ಷಿಸೋದು ಒಂದೇ ಕೆಲಸ ಅಂತೇಳಿ ಮಾನ್ಯ ವರಿಷ್ಠಾಧಿಕಾರಿಗಳಲ್ಲಿ ನಾನು ಮನವಿಯನ್ನು ಮಾಡ್ಕೊಳ್ತೀನಿ. ಆ ರೀತಿ ಆಗಿರ್ತಕ್ಕಂತಹ ಯಾವುದೇ ಮಾತುಗಳು ಇವತ್ತು ಮತ್ತು ಆ ರೀತಿಯಾಗಿರ್ತಕ್ಕಂಥ ಯಾವುದೇ ಘಟನೆಗಳು ನಡೆಯದೇ ಇರೋ ರೀತಿಯಲ್ಲಿ ಶ್ರೀರಾಮ ಸೇನೆಯ ಕಾರ್ಯಕರ್ತರು ಮತ್ತು ಏನು ನಮ್ಮ bagalkot ಜಿಲ್ಲೆಯ ಸಮಸ್ತ ಹಿಂದೂ ಕಾರ್ಯಕರ್ತರು ನಾವು ಜವಾಬ್ದಾರಿಯನ್ನು ತಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತೀವಿ. ನಮ್ಮ ಮೇಲೆ ನಿಮಗೆ ಎಷ್ಟು ನಂಬಿಕೆ ಇದೆಯೋ ನಮಗೂ ಡಿಪಾರ್ಟ್ಮೆಂಟ್ ಮೇಲೆ ಅಷ್ಟೇ ಗೌರವವಿದೆ. ನಾವು ನಿಮ್ಗೆ ಕೊಡ್ತಕ್ಕಂಥ ಗೌರವದಿಂದ ನೀವು ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ನಂಬಿಕೆಯನ್ನು ಉಳಿಸ್ಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತೀವಿ ಅಂತೇಳಿ ನಾನು ಈ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೇನೆ.
Okay sir, thank you sir, thank you very much. ಇದಿಷ್ಟು ಶ್ರೀರಾಮ ಸೇನೆಯ ಕಾರ್ಯಕರ್ತರು ಹಾಗೆ ನಾಯಕರು, ಬೇರೆ ಬೇರೆ ಜವಾಬ್ದಾರಿಗಳನ್ನ ಹೊತ್ತಿರುವಂಥವ್ರು ಈಗ ಮಾತನಾಡಿರುವಂಥದ್ದು. ಪುನೀತ್ ಕೆರೆಹಳ್ಳಿ ಅಂತಂದರೆ ಕೇವಲ ವಿವಾದಾತ್ಮಕ ವ್ಯಕ್ತಿ ಅಂತ ನೋಡಬೇಡಿ. ಯಾಕೆಂತಂದರೆ ಇಲ್ಲಿ ಬಾಗಲಕೋಟೆಯಲ್ಲಿ ಒಂದು ಸೌಹಾರ್ದತೆ ಹೊಂದಿರುವಂತಹ ಜನ ಸಮುದಾಯ ಇದೆ. ಸೊ ನಾವೆಲ್ಲರೂ ಸೌಹಾರ್ದತೆಯಿಂದ ಕಾರ್ಯಕ್ರಮವನ್ನು ಮಾಡ್ತೇವೆ, ಯಾವುದೇ ಕಾರ್ಯಕ್ರಮದಲ್ಲಿ ತೊಂದರೆ ಆಗದ ಹಾಗೆ ನಾವು ನಡೆದುಕೊಳ್ತೇವೆ ಅಂತ ಹೇಳಿ ಕಾರ್ಯಕರ್ತರು ಹಾಗೂ ಪದಾಧಿಕಾರಿಗಳು ಮಾತನಾಡಿರುವಂಥದ್ದು. shivaji maharaj ರ ಜಯಂತಿ ಒಂದು ಅದ್ಭುತವಾಗಿ ಬಾಗಲಕೋಟೆಯಲ್ಲಿ ನಡೆಯಲಿದೆ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ. ವಂದೇ ಮಾತರಂ.